ಅಬಕಾರಿ ಇಲಾಖೆಯ ಅಧಿಕಾರಿಗಳು ನೋಡಲೇಬೇಕಾದ ಸ್ಟೋರಿ ಇದು. ಗ್ರಾಮದ ಪ್ರಾವಿಜನ್ ಸ್ಟೋರ್ಗಳಲ್ಲೂ ಅಕ್ರಮ ಮದ್ಯಾರ ಮದ್ಯ ಮಾರಾಟ ಮಾಡಲಾಗ್ತಾ ಇದೆ. ಈ ಬಗ್ಗೆ ಒಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ. ಮಲ್ಲಾಪುರ ಗ್ರಾಮದಲ್ಲಿ ಅಕ್ರಮ ಮದ್ಯದ್ದೇ ಹಾವಳಿ. ಶಾಲಾ, ಕಾಲೇಜು, ದೇವಸ್ಥಾನ, ಹಾಟ್ ಹಾಸ್ಟೆಲ್ಗಳಲ್ಲೇ ಮದ್ಯದ ತಾಣವಾಗ್ಬಿಟ್ಟಿದೆಯಂತೆ. ಗ್ರಾಮದ ಪ್ರಾವಿಜನ್ ಸ್ಟೋರ್ಗಳಲ್ಲೂ ಸಿಗ್ತಾ ಇದೆ ಡ್ರಿಂಕ್ಸ್. ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ತಾಲೂಕಿನ ಮಲ್ಲಾಪುರ ಗ್ರಾಮದಲ್ಲಿ ಈ ಒಂದು ಘಟನೆ ನಡೆದಿರುವಂತಹದ್ದು. ಇದೆಲ್ಲ ಗೊತ್ತಿದ್ರು ಕಣ್ಣು ಮುಚ್ಚಿ ಕುಳಿತಿದ್ದಾರಂತೆ ಅಬಕಾರಿ ಇಲಾಖೆಯ ಅಧಿಕಾರಿಗಳು. ಅಕ್ರಮ ಮದ್ಯ ಮಾರಾಟ ಗೊತ್ತಿದ್ರು ಮೌನಕ್ಕೆ ಶರಣಾಗ್ಬಿಟ್ಟಿದ್ದಾರಂತೆ. ಅಕ್ರಮ ಮದ್ಯದ ವಿರುದ್ಧ ಸಿಡಿದೆದ್ದಿದ್ದಾರೆ ಇದೀಗ ಮಲ್ಲಾಪುರ ಜನರು. ಅಕ್ರಮ ಮದ್ಯಕ್ಕೆ ಕಡಿವಾಣ ಹಾಕಲು ಯುವಕರು ಆಗ್ರಹವನ್ನ ವ್ಯಕ್ತಪಡಿಸಿದ್ದಾರೆ. ಮಲ್ಲಾಪುರ ಗ್ರಾಮದಲ್ಲಿ ಅಕ್ರಮ ಮದ್ಯದ್ದೇ ಹಾವಳಿಯಾಗಿದೆ. ಶಾಲಾ, ಕಾಲೇಜು, ದೇವಸ್ಥಾನ, ಹಾಸ್ಟೆಲ್ಗಳಲ್ಲೇ ಮದ್ಯದ ತಾಣವಂತೆ. ಗ್ರಾಮದ ಪ್ರಾವಿಜನ್ ಸ್ಟೋರ್ನಲ್ಲೂ ಸಿಗುತ್ತಂತೆ ಡ್ರಿಂಕ್ಸ್. ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ತಾಲೂಕಿನ ಮಲ್ಲಾಪುರ ಗ್ರಾಮ. ಈ ಗ್ರಾಮದಲ್ಲಿ ಮದ್ಯ ಹೇಗ್ ಸಿಗುತ್ತೆ ಅಂತಂದ್ರೆ ಅಕ್ರಮವಾಗಿ ಕಣ್ಣು ಮುಚ್ಚಿ ಕುಳಿತಿದ್ದಾರಂತೆ ಅಬಕಾರಿ ಅಧಿಕಾರಿಗಳು. ಅಕ್ರಮ ಮದ್ಯ ಮಾರಾಟ ಗೊತ್ತಿದ್ರು ಮೌನಕ್ಕೆ ಶರಣಾಗ್ಬಿಟ್ಟಿದ್ದಾರಂತೆ. ಅವರಿರೋದೇ ಅಧಿಕಾರಿಗಳು ಮೌನಕ್ಕೆ ಶರಣಾಗೋದು ಇಂಥವೆಲ್ಲ ಗೊತ್ತಾದಾಗ. ಅಕ್ರಮ ಮದ್ಯದ ವಿರುದ್ಧ ಇದೀಗ ಮಲ್ಲಾಪುರ ಜನರು ಸಿಡಿದೆದ್ದಿದ್ದಾರೆ. ಅಕ್ರಮ ಮದ್ಯಕ್ಕೆ ಕಡಿವಾಣ ಹಾಕಲು ಯುವಕರು ಆಗ್ರಹಿಸುತ್ತಿದ್ದಾರೆ. ಎಸ್, ಅಕ್ರಮ ಮದ್ಯಕ್ಕೆ ಕಡಿವಾಣ ಹಾಕಲು ಯುವಕರು ಆಗ್ರಹ ಮಾಡ್ತಾ ಇದ್ದಾರೆ. ಮಲ್ಲಾಪುರ ಗ್ರಾಮದಲ್ಲಿ ಅಕ್ರಮ ಮದ್ಯದ್ದೇ ಹಾವಳಿ ಆಗ್ಬಿಟ್ಟಿದೆಯಂತೆ. ಶಾಲಾ, ಕಾಲೇಜು, ದೇವಸ್ಥಾನ, ಹಾಸ್ಟೆಲ್ಗಳೇ ಮದ್ಯದ ತಾಣ ಆಗ್ಬಿಟ್ಟಿದೆಯಂತೆ ಈ ಗ್ರಾಮದಲ್ಲಿ. ಪ್ರಾವಿಜನ್ ಸ್ಟೋರ್ ನಲ್ಲಿ ಅಕ್ಕಿ, ಬೇಳೆ, ತರ ತರಹದ ವಸ್ತುಗಳು, ಜನಸಾಮಾನ್ಯ ವಸ್ತುಗಳು ಸಿಗುತ್ತೆ ಅಂತ ಮಾಡ್ ಅನ್ಕೊಳ್ತಾ ಇದ್ವಿ. ಸಾಮಗ್ರಿಗಳು ಸಿಗುತ್ತೆ, ದಿನನಿತ್ಯದ ವಸ್ತುಗಳು ಸಿಗುತ್ತೆ ಅಂತ ಅನ್ಕೊಂಡಿದ್ವಿ. ಆದ್ರೆ ಇಲ್ಲಿ ಈ ಗ್ರಾಮದಲ್ಲಿ ಅಕ್ರಮ ಸಿಗ್ತಾ ಇದೆ. ಅಕ್ರಮ ಮದ್ಯ ಮಾರಾಟ ಗೊತ್ತಿದ್ರು ಮೌನಕ್ಕೆ ಶರಣಾಗಿದ್ದಾರಂತೆ ಇಲ್ಲಿನ ಅಧಿಕಾರಿಗಳು. ಅಕ್ರಮ ವಿರುದ್ಧ ಇದೀಗ ಮಲ್ಲಾಪುರ ಜನರು ಸಿಡಿದೆದ್ದಿದ್ದಾರೆ. ಕಡಿವಾಣ ಹಾಕಿ ಅಂತ ಯುವಕರು ಆಗ್ರಹ ಮಾಡ್ತಿದ್ದಾರೆ. ಮಲ್ಲಾಪುರ ಗ್ರಾಮದಲ್ಲಿ ಅಕ್ರಮ ಮದ್ಯದ ಹಾವಳಿ ಜೋರಾಗ್ಬಿಟ್ಟಿದೆ. ಗಮನಿಸ್ತಾ ಇರ್ಬೋದು, ಎಲ್ಲಿ ಬೇಕಲ್ಲಿ ಮದ್ಯದ ಬಾಟಲ್ಗಳು, ಕಾಲೇಜು, ಹಾಸ್ಟೆಲ್ಲು, ದೇವಸ್ಥಾನ, ಶಾಲೆ, ಯಾವೊಂದು ಆವರಣಗಳನ್ನ ಬಿಟ್ಟಿಲ್ವಂತೆ ನೋಡಿ, ಅಲ್ಲೆಲ್ಲ ಮಾರಾಟ ಮಾಡ್ತಾರಂತೆ. ಹಾಗಿದ್ರೆ ಯಾಕೆ ಅಬಕಾರಿಗಳು ಕಣ್ಮುಚ್ಚಿ ಕುಳಿತಿದ್ದಾರೆ ಅಂತ ಕಣ್ಮುಚ್ಚಿ ಕುಳಿತುಕೊಂಡ್ಬಿಟ್ಟಿದ್ದಾರಂತೆ ಅಬಕಾರಿ ಅಲ ಇಲಾಖೆಯ ಅಧಿಕಾರಿಗಳು. ಮದ್ಯ ಮಾರಾಟ ಮಾಡ್ತಿದ್ರು ಗೊತ್ತಿದ್ರು ಕೂಡ ಮೌನಕ್ಕೆ ಶರಣಾಗಿರೋದು ಎಷ್ಟು ಸರಿ? ಏನ್ ಮಾಡ್ತಿದ್ದಾರೆ ಅಧಿಕಾರಿಗಳು ಅನ್ನೋದು ಗೊತ್ತಾಗ್ತಾ ಇಲ್ಲ. ಅಕ್ರಮ ಮದ್ಯ ಮಾರಾಟ ಮಾಡ್ತಾ ಇದ್ದಾರೆ, ದೂರು ಕೊಟ್ರು ಕೂಡ ಯಾವುದೇ ಕ್ರಮವನ್ನ ಕೈಗೊಂಡಿಲ್ವಂತೆ.
ಅಕ್ರಮ ಮದ್ಯ ಮಾರಾಟ ವಿರುದ್ಧ ಗ್ರಾಮಸ್ಥ ಗ್ರಾಮಸ್ಥರು, ಯುವಕರು ಈಗ ಸಿಡಿದೆದ್ದಿರುವಂತದ್ದು. ಮಲ್ಲಾಪುರ ಗ್ರಾಮದಲ್ಲಿ ಅಕ್ರಮ ಮದ್ಯ ಮಾರಾಟ ಅವಳಿ ಮಿತಿ ಮೀರ್ತಾ ಇದೆ, ಏನ್ ಮಾಡ್ತಿದ್ದೀರಾ ಅಧಿಕಾರಿಗಳು ಅಂತ ಪ್ರಶ್ನೆ ಮಾಡಿದ್ರೆ ಅಧಿಕಾರಿಗಳು ಮೌನಕ್ಕೆ ಶರಣಾಗಿದ್ದಾರಂತೆ. ಪ್ರಾವಿಷನ್ ಸ್ಟೋರ್ಗಳಲ್ಲೂ ಕೂಡ ಅಕ್ರಮ ಮಾರಾಟ, ಮದ್ಯ ಮಾರಾಟ ಅಂದ್ರೆ ಯಾವ ಮಟ್ಟಕ್ಕೆ ರಾಜ್ಯ ಈ ಒಂದು ವ್ಯವಸ್ಥೆಗೆ ತಲುಪಿದೆ ಅನ್ನೋದು ನಾವೆಲ್ಲ ಗಮನಿಸಲೇಬೇಕಾದಂತಹ ಅಂಶ. ದೂರು ಅಧಿಕಾರಿಗಳು, ಅಬಕಾರಿ ಅಧಿಕಾರಿಗಳು ಕ್ರಮ ಕೈಗೊಳ್ತಾ ಇಲ್ಲ ಅಂತ ಇದೀಗ ಸ್ಥಳೀಯರು ಆರೋಪ ಮಾಡ್ತಿದ್ದಾರೆ ಅಧಿಕಾರಿಗಳ ವಿರುದ್ಧ.
ಮಲ್ಲಾಪುರ ಗ್ರಾಮದಲ್ಲಿ ಅಕ್ರಮ ಮದ್ಯದ್ದೇ ಹಾವಳಿ ಜೋರಾಗಿದೆ. ಶಾಲಾ, ಕಾಲೇಜು, ದೇವಸ್ಥಾನ, ಹಾಸ್ಟೆಲ್ಗಳೇ ಮದ್ಯದ ತಾಣವಾಗಿ ಪರಿಣಮಿಸಿದೆಯಂತೆ ಈ ಗ್ರಾಮದಲ್ಲಿ. ಗ್ರಾಮದ ಪ್ರಾವಿಷನ್ ಸ್ಟೋರ್ಗಳಲ್ಲೂ ಕೂಡ ಸಿಗ್ತಾ ಇದೆ ಮದ್ಯ. ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ತಾಲೂಕಿನ ಮಲ್ಲಾಪುರ ಗ್ರಾಮದಲ್ಲಿ ಈ ಒಂದು ಘಟನೆ ನಡೆದಿರುವಂತದ್ದು. ಈ ಒಂದು ಎಲ್ಲಾ ವಿಷಯಗಳು ಕೂಡ ಗೊತ್ತಿದ್ರು ಕಣ್ಮುಚ್ಚಿ ಕುಳಿತಿದ್ದಾರಂತೆ ಅಬಕಾರಿ ಇಲಾಖೆಯ ಅಧಿಕಾರಿಗಳು. ಮದ್ಯ ಮಾರಾಟ ಗೊತ್ತಿದ್ರು, ಅಕ್ರಮ ಮದ್ಯ ಮಾರಾಟ ಗೊತ್ತಿದ್ರು ಮೌನಕ್ಕೆ ಶರಣಾಗಿದ್ದಾರಂತೆ. ಅಕ್ರಮ ಮದ್ಯದ ವಿರುದ್ಧ ಇದೀಗ ಮಲ್ಲಾಪುರ ಜನರು ಕೂಡ ಸಿಡಿದೆದ್ದಿದ್ದಾರೆ. ಮದ್ಯ ಮಾರಾಟಕ್ಕೆ, ಅಕ್ರಮ ಮದ್ಯ ಮಾರಾಟಕ್ಕೆ ಕಡಿವಾಣ ಹಾಕಲು ಇದೀಗ ಗ್ರಾಮದ ಯುವಕರು ಮುಂದಾಗಿದ್ದಾರೆ. ಆಗ್ರಹ ಕೇಳಿ ಬರ್ತಾ ಇದೆ, ಮದ್ಯ ಮಾರಾಟಕ್ಕೆ ಕಡಿವಾಣ ಹಾಕಿ ಅಂತ ಯುವಕರು ಆಗ್ರಹಿಸುತ್ತಿದ್ದಾರೆ.
ಮಲ್ಲಾಪುರ ಗ್ರಾಮದಲ್ಲಿ ಅಕ್ರಮ ಮದ್ಯದ್ದೇ ಹಾವಳಿ ಜೋರಾಗಿದ್ದು, ಶಾಲಾ ಕಾಲೇಜು, ದೇವಸ್ಥಾನ, ಹಾಸ್ಟೆಲ್ಗಳಲ್ಲೇ ಮದ್ಯ ಮದ್ಯದ ತಾಣವಾಗಿದೆಯಂತೆ. ಗ್ರಾಮದ ಪ್ರಾವಿಷನ್ ಸ್ಟೋರ್ಗಳಲ್ಲೂ ಸಿಗ್ತಾ ಇದೆ ಈ ಒಂದು ಅಕ್ರಮ ಮದ್ಯ. ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ತಾಲೂಕಿನ ಮಲ್ಲಾಪುರ ಗ್ರಾಮದಲ್ಲಿ ಈ ಘಟನೆ ನಡೆದಿರುವಂತದ್ದು. ಅಧಿಕಾರಿಗಳು, ಅಬಕಾರಿ ಅಧಿಕಾರಿಗಳು ಕಣ್ಮುಚ್ಚಿ ಕುಳಿತಿದ್ದಾರೆ. ಅಕ್ರಮ ಮದ್ಯ ಮಾರಾಟ ಗೊತ್ತಿದ್ರು ಮೌನಕ್ಕೆ ಶರಣಾಗಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡ್ತಿದ್ದಾರೆ ನೇರ ಸಂಪರ್ಕದಲ್ಲಿ ಲೈವ್ ನಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ ನಮ್ಮ ಪ್ರತಿನಿಧಿ ಬಸವರಾಜ್. ಬಸವರಾಜ್, ಏನಿದೆ ಇದ್ರ ಬಗ್ಗೆ ಸಂಬಂಧಪಟ್ಟಂತೆ ಅಪ್ಡೇಟ್? ಈ ಒಂದು ಅಕ್ರಮ ಮದ್ಯ ಮಾರಾಟ ಗೊತ್ತಿದ್ರು ಕೂಡ ಯಾಕೆ ಅಧಿಕಾರಿಗಳು ಕಣ್ಮುಚ್ಚಿ ಕುಳಿತಿದ್ದಾರೆ ಅಂತ?
ಎಸ್ ಗಂಗಾ, ಏನಾಗಿದೆ ಅಂತಂದ್ರೆ ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ತಾಲೂಕಿನಲ್ಲಿ ಏನಾಗುತ್ತಾ ಇದೆ ಅಂತ
ಬಸವರಾಜ್, ನಿಮ್ಮ ಧ್ವನಿ ನನಗೆ ಸರಿಯಾಗಿ ಕೇಳಿಸ್ತಾ ಇಲ್ಲ, ಸಂಪರ್ಕ ಸಾಧ್ಯ ಆಗ್ತಾ ಇಲ್ಲ ಅನ್ಸುತ್ತೆ, ಒಂದ್ಸಲ ಚೆಕ್ ಮಾಡಿ. ಎಸ್, ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾ ಇದ್ರು ನಮ್ಮ ಪ್ರತಿನಿಧಿ. ತಾಂತ್ರಿಕ ದೋಷ ಕಾರಣದಿಂದ ಇಂದಾಗಿ ಕರೆ ಕಟ್ಟಾಗಿದೆ. ಎಸ್, ಅಕ್ರಮ ಮದ್ಯ ಮಾರಾಟ ಹೆಚ್ಚಾಗಿದೆ. ಶಾಲಾ ಕಾಲೇಜು, ದೇವಸ್ಥಾನದ ಹಾಸ್ಟೆಲ್ಗಳೇ ಒಂದು ಮದ್ಯದ ತಾಣವಾಗಿದೆ. ಗ್ರಾಮದ ಪ್ರಾವಿಷನ್ ಸ್ಟೋರ್ಗಳಲ್ಲೂ ಸಿಗ್ತಾ ಇದೆ ಈ ಒಂದು ಅಕ್ರಮ ಮದ್ಯ. ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ತಾಲೂಕಿನ ಮಲ್ಲಾಪುರ ಗ್ರಾಮದಲ್ಲಿ ಈ ಘಟನೆ ನಡೆದಿರುವಂತದ್ದು. ಅಕ್ರಮ ಮದ್ಯ ಮಾರಾಟ ಗೊತ್ತಿದ್ರು ಕೂಡ ಮೌನಕ್ಕೆ ಶರಣಾಗಿದ್ದಾರಂತೆ ಅಕ್ರಮ ಒಂದು ಅಧಿಕಾರಿಗಳು, ಅಬಕಾರಿ ಇಲಾಖೆಯ ಅಧಿಕಾರಿಗಳು. ಹಾಗಾದ್ರೆ ಎಲ್ಲೋ ಒಂದ್ ಕಡೆ ಅಧಿಕಾರಿಗಳು ಈ ರೀತಿಯಾಗಿ ನಡ್ಕೊಳ್ತಿದ್ದಾರೆ ಅಂದ್ರೆ ನಮಗೂ ಕೂಡ ಅನುಮಾನ ಸಹಜ. ನಮಗೂ ಅಂತಂದ್ರೆ ಜನಗಳಿಗೂ ಅನುಮಾನ ಸಹಜ, ನಮಗೂ ಅನುಮಾನ. ಯಾಕಂತಂದ್ರೆ ಈ ರೀತಿಯಾದಂತಹ ಅಕ್ರಮ ಮದ್ಯ ಮಾರಾಟ ಆಗ್ತಿದ್ರು ಅವರು ಸೈಲೆಂಟ್ ಆಗಿದ್ದಾರೆ ಅಂತಂದ್ರೆ ಎಲ್ಲ ಅವ್ರಿಗೂ ಹೋಗ್ತಾ ಇರ್ಬೋದೇನೋ ಹಣ, ಗೊತ್ತಿಲ್ಲ ನಮ್ಗೆ, ಬಟ್ ಇರಬಹುದು ಅಂತ ಹೇಳ್ತಾ ಇದೀವಿ ಹೊರತು ಇದೇ ಅಂತ ಅಲ್ಲ. ಯಾಕಂತಂದ್ರೆ ಅಧಿಕಾರಿ, ಸರ್ಕಾರದ ಅಧಿಕಾರಿಗಳು ಈ ರೀತಿ ಅಕ್ರಮದ ಒಂದು ವಿರುದ್ಧ ಧ್ವನಿ ಎತ್ತುವಂತಹ ಅಧಿಕಾರಿಗಳು ಈ ರೀತಿ ಸೈಲೆಂಟ್ ಆಗಿದ್ದಾರೆ ಅಂತಂದ್ರೆ ಏನೋ ಇರ್ಬೇಕಲ್ವಾ? ಯುವಕರು ಆಗ್ರಹ ಮಾಡ್ತಿದ್ದಾರೆ, ಮದ್ಯ ಅಕ್ರಮ ಮದ್ಯ ಮಾರ ಧ್ವನಿ ಎತ್ತಿದ್ದಾರೆ. ಎಸ್, ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ, ನೇರ ಸಂಪರ್ಕದಲ್ಲಿ ಲೈವ್ ನಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ ಬಸವರಾಜ್. ಬಸವರಾಜ್, ಆಗ್ಲೇ ಹೇಳ್ತಾ ಇದ್ರಿ ಒಂದು ಮಾಹಿತಿ ಬಗ್ಗೆ, ಏನಿದೆ ಇದ್ರ ಬಗ್ಗೆ ಅಪ್ಡೇಟ್?
ಎಸ್ ಗಂಗಾ, ಏನಾಗ್ತಾ ಇದೆ ಅಂದ್ರೆ ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕಲ್ಲಿ ಅಬಕ ಅಧಿಕಾರಿಗಳು ಲೆಕ್ಕಕ್ಕೆ ಇಲ್ಲದಂತಾಗಿದೆ ಅಂತಂದೇ ಹೇಳ್ಬೋದು. ಯಾಕೆ ಅಂತಂದ್ರೆ ಸಾರ್ವಜನಿಕರ ಸ್ಥಳದಲ್ಲಿ ಮದ್ಯ ಮಾರಾಟ ಉಂಟಾಗ್ತಾ ಇದೆ. ಯಾಕೆ ಎಷ್ಟರ ಮಟ್ಟಿಗೆ ಅಂತಂದ್ರೆ ಶಾಲಾ ಕಾಲೇಜುಗಳನ್ನ ಒಳಗೂ ಮದ್ಯ ಮಾರಾಟ ಮಾಡಿದ್ರೆ ತಪ್ಪಾಗ್ಲಾರ್ದು. ಆದ್ರೆ ಇಲ್ಲಿ ಶಾಲಾ ಕಾಲೇಜು ಒಳಗಡೆ ಮದ್ಯ ಮಾರಾಟ ನಡೆಯುವಂತ ಆ ಏನು ಕ್ಷಣಿಕಗಳು ಕ್ಷಣಗಳು ದೂರ ಇಲ್ಲ ಅಂತಂದೇ ಹೇಳ್ಬೋದು. ಯಾಕೆ ಅಂತಂದ್ರೆ ಮದ್ಯ ಮಾರಾಟ ಈಗಾಗ್ಲೇ ಊರ ಒಳಗಡೆ ಸ್ಟಾರ್ಟ್ ಆಗಿದೆ, ಶಾಲಾ ಕಾಲೇಜಿನ ಹತ್ರ ಸ್ಟಾರ್ಟ್ ಆಗಿದೆ, ಗುಡಿ ದೇವಸ್ಥಾನಗಳ ಹತ್ರ ಸ್ಟಾರ್ಟ್ ಆಗಿದೆ. ಸ್ವಲ್ಪ ಹೊತ್ತಿಗೆ ಅದ್ರ ಒಳಗಡೆ ಹೋಗಿ ಮದ್ಯ ಮಾರಾಟ ಮಾಡಿದ್ರು ತಪ್ಪಾಗ್ಲಾರ್ದು ಅಂತಂದೇ ಹೇಳ್ಬೋದು. ಆದ್ರೆ ಅಬಕಾರಿ ಇಲಾಖೆ ಅಲ್ಲಿನ ಎಂ ಎಲ್ ಎಗಳು ಕಣ್ಮುಚ್ಕೊಂಡು ಕುಳಿತಿದ್ದಾರೆ ಅಂತಂದು ಆ, ಗೊತ್ತಾಗ್ತಾ ಇಲ್ಲ. ಯಾಕೆ ಅಂತಂದ್ರೆ ಬಹಳಷ್ಟು ನಿರ್ಲಕ್ಷ್ಯತೆ ವಹಿಸುವಂತ ಆ ನಿರ್ಲಕ್ಷ್ಯತೆ ಎದ್ದು ಕಾಣಿಸ್ತಾ ಇದೆ ಅಂತಂದೇ ಹೇಳ್ಬೋದು ಗಂಗಾ.
ಯುವಕರು ಕೂಡ ಆಗ್ರಹ ಮಾಡ್ತಿದ್ದಾರೆ ಅಂತ ಜನರು ಕೂಡ ಇವಾಗ ರೊಚ್ಚಿಗೆದ್ದಿದ್ದಾರೆ ಅಧಿಕಾರಿಗಳ ವಿರುದ್ಧ. ಈ ಬಗ್ಗೆ ಏನಾದ್ರೂ ಡಿಸಿಗೆ ಮನವಿಯನ್ನ ಸಲ್ಲಿಸಿದ್ರ ಏನು ಅಂತ?
ಎಸ್ ಗಂಗಾ, ಈಗಾಗ್ಲೇ ನಾವು ಯುವಕರ ಜೊತೆ ನಮ್ಮ ಸಂಭಾಷಣೆ, ನಮ್ಮ ಈಡನ್ ಸುದ್ದಿವಾಹಿನಿ ಅವ್ರ ಜೊತೆ ಮಾತಾಡಿದಾಗ ಈ ಯುವಕರು ಬಹಳಷ್ಟು ಆಕ್ರೋಶ ವ್ಯಕ್ತಪಡಿಸಿದ್ರು. ಏನು ಅಂತಂದ್ರೆ ದೇವಸ್ಥಾನ, ಶಾಲಾ ಶಾಲಾ ಗುಡಿಗಳ ಹತ್ರ ಏನು ಮದ್ಯ ಮಾರಾಟ ಅಂಗಡಿಗಳಲ್ಲೂ ಸಿಗುವಂತ ಪರಿಸ್ಥಿತಿ ಆಗಿದೆ. ಇದನ್ನ ಇದಕ್ಕೆ ಕಡಿವಾಣ ಹಾಕದಿದ್ರೆ ಮುಂದೆ ಮುಂದಿನ ದಿನಗಳಲ್ಲಿ ಬಹಳಷ್ಟು ಕಠೋರವಾದ ಪರಿಸ್ಥಿತಿ ಎದುರಿಸ್ಬೇಕಾಗುತ್ತೆ ಅಂತಂದು ಯುವಕರ ಚಿಂತನೆ ಆಗಿದೆ ಅಂತಂದೇ ಹೇಳ್ಬೋದು ಗಂಗಾ.
ಓಕೆ, ಧನ್ಯವಾದಗಳು ಬಸವರಾಜ್ ತಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಅಕ್ರಮ ಮದ್ಯದ್ದೇ ಹಾವಳಿ ಜೋರಾಗಿದೆ. ಗ್ರಾಮದ ಪ್ರಾವಿಷನ್ ಸ್ಟೋರ್ಗಳಲ್ಲೂ ಸಿಗ್ತಾ ಇದೆ ಈ ಒಂದು ಮದ್ಯ ಮಾರಾಟ, ಅಕ್ರಮ ಮದ್ಯ ಮಾರಾಟ. ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ತಾಲೂಕಿನ ಮಲ್ಲಾಪುರ ಗ್ರಾಮದಲ್ಲಿ ಈ ಒಂದು ಅಕ್ರಮ ಮದ್ಯ ಮಾರಾಟ ಗೊತ್ತಿದ್ರು ಕೂಡ ಅಬಕಾರಿ ಇಲಾಖೆ ಅಧಿಕಾರಿಗಳು ಕಣ್ಮುಚ್ಚಿಕೊಳ್ತಿದ್ದಾರೆ. ಎಲ್ಲ ಗೊತ್ತಿದ್ರು ಯಾಕೆ ಮೌನಕ್ಕೆ ಶರಣಾಗಿದ್ದಾರೆ ಅನ್ನೋದು ಪ್ರಶ್ನೆ ಸಹಜ. ಅಕ್ರಮ ವಿರುದ್ಧದ ಈಗ ಅಕ್ರಮ ಮದ್ಯದ ವಿರುದ್ಧ ಸಿಡಿದೆದ್ದಿದ್ದಾರೆ ಮಲ್ಲಾಪುರ ಜನರು. ಅಕ್ರಮ ಮದ್ಯಕ್ಕೆ ಕಡಿವಾಣ ಹಾಕಲೇಬೇಕು ಅಂತ ಗ್ರಾಮದ ಯುವಕರು ಆಗ್ರಹಿಸುತ್ತಿದ್ದಾರೆ.
ಎಸ್ ಮಲ್ ಮಲ್ಲಾಪುರ ಗ್ರಾಮದಲ್ಲಿ ಅಕ್ರಮ ಮದ್ಯದ್ದೇ ಹಾವಳಿ ಜೋರಾಗಿದೆ. ಶಾಲಾ, ಕಾಲೇಜು, ದೇವಸ್ಥಾನ, ಹಾಸ್ಟೆಲ್ಗಳಲ್ಲೇ ಮದ್ಯದ ತಾಣವಾಗ್ಬಿಟ್ಟಿದೆ. ಗ್ರಾಮದ ಪ್ರಾವಿಷನ್ ಸ್ಟೋರ್ಗಳಲ್ಲೂ ಈ ಒಂದು ಅಕ್ರಮ ಮದ್ಯ ಮಾರಾಟ ಆಗ್ತಾ ಇದೆ. ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ತಾಲೂಕಿನ ಮಲ್ಲಾಪುರ ಗ್ರಾಮದಲ್ಲಿ ಈ ಒಂದು ಘಟನೆ ನಡೆದಿರುವಂತದ್ದು. ಎಲ್ಲಾ ಗೊತ್ತಿದ್ರು ಕೂಡ ಅಕ್ರಮ ಮದ್ಯದ ಮದ್ಯ ಮಾರಾಟ ವಿರುದ್ಧ ಮೌನಕ್ಕೆ ಶರಣಾಗಿದ್ದಾರೆ ಅಬಕಾರಿ ಅಧಿಕಾರಿಗಳು. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ ನಮ್ಮ ಗ್ರಾಮಸ್ಥರು ಕುಬೇರ ಅಂತ. ಸರ್ ನಮಸ್ತೆ. ಈ ಒಂದು ಅಕ್ರಮ ಮದ್ಯದ ವಿರುದ್ಧ ಈಗ ಧ್ವನಿ ಎತ್ತಿದ್ದೀರಿ, ಇಲ್ಲಿರುವಂತಹ ಅಧಿಕಾರಿಗಳು ಸೈಲೆಂಟ್ ಆಗಿದ್ದಾರೆ, ಏನ್ ಹೇಳ್ತೀರಾ ಸರ್ ಈ ಬಗ್ಗೆ?
ಹ್ಮ್. ಅದು ಕ್ರಮ ತಾಂತಿಲ್ಲ ಮೇಡಮ್.
ಓಕೆ, ದೂರ್ ಕೊಟ್ಟಿದ್ರಾ ಸರ್?
ಹ್ಮ್ ಅದು ಅದು ಕಿರಾಣಿ ಅಂಗಡಿ ಅಂತ ಹೇಳ್ತಾರೆ, ಸುಮ್ಮನೆ ಕಿರಾಣಿ ಅಂಗಡಿ ಅಲ್ಲ ಮೇಡಮ್, ಬಾರನ್ ಅದು.
ಓಕೆ
ಅದು ಮುದ್ದೆ ಮಾರಾಟ ನಮ್ಮ ಮ- ಇಪ್ಪತ್ತು ವರ್ಷದಿಂದ ಮಾರ್ಕೆಟ್ ಬರ್ತದೆ.
ಓಕೆ
ಅದು ಯಾರು ಕ್ರ- ಕ್ರಮ ಅಧಿಕಾರಿಗಳು ಯಾರು ತಾಂತಿಲ್ಲ ಕ್ರಮ.
ಹ್ಮ್ ಹ್ಮ್
ಏನು ದಾಖಲಾತಿ ಕೊಟ್ರೆ ಅವರು ಏನು ಇದು ಬಿಡ, ಇವ್ರು ಏನು ಲೆಕ್ಕಕ್ಕೆ ಹಾಕ್ತಿಲ್ಲ ಅವರು.
ಹ್ಮ್ ಹ್ಮ್
ಏನ್ ಮಾಡಕ್ಕಂತ ನೀವೇ ಅದು ಮುಂದುವರಿ ನೀವು ಜ- ಜಾರಿ ಮಾಡಕ್.
ಹ್ಮ್ ಹ್ಮ್ ಅಧಿಕಾರಿಗಳಿಗೆ ಮನವಿಯನ್ನ ಸಲ್ಲಿಸಿದ್ರ ಸರ್? ಡಿ ಸಿಗೆ ಏನಾದ್ರೂ ಈ ಬಗ್ಗೆ ವಿಷಯವನ್ನ ತಗೊಂಡು ಹೋಗಿದ್ರಾ? ಅಧಿಕಾರಿಗಳು ಏನ್ ಹೇಳ್ತಿದ್ದಾರೆ ಅಬಕಾರಿ ಅಧಿಕಾರಿಗಳು?
ಅವರು ಈಗ ಕಳ್ಸಿದ್ವಿ, ಅವ್ರು ಬರ್ತಾರ, ಅವ್ರು ಚೆಕ್ ಮಾಡ್ಕೊಂಡ್ ಹೋಗಾರ, ನೋಡಪತ್ತಿಲೆ ಅವ್ರು ಹಿಡ್ಕೊಂಡ್ ಹೋಗಾರ, ನೋಡಪತ್ತಿ ಲಂಚ್ ಅಂತಾರ, ಕೈ ಬಿಡ್ತಾರೆ ಮೇಡಮ್.
ಓಕೆ,
ಹ್ಮ್
ಈಗ ಮುಂದಿನ ನಿರ್ಧಾರ ಯಾವ ತರ ತಗೋಬೇಕು ಅಂತ ಮಾಡ್ತಿದ್ದೀರಿ ಸರ್? ಮನವಿಯನ್ನ ಇಲ್ಲಿರೋರು ಮನವಿಯನ್ನ ಸ್ವೀಕರಿಸ್ತಾ ಇಲ್ಲ ಅಂತಂದ್ರೆ ನಿಮ್ಮ ಮುಂದಿನ ಒಂದು ಹೋರಾಟ ಹೇಗಿರುತ್ತೆ ಅಂತ?
ಹ್ಮ್. ಹೋರಾಟ ನಮ್ಗೆ ನಿಂದಿರ್ಬೇಕು ಮೇಡಮ್. ಅದು ಏನಂದ್ರ ಶಾಲೆ ಐತಿ, ದೇವಸ್ಥಾನ ಐತಿ, ಎಲ್ಲ ಅದು ಶಾಲೆ ಸಾಯಂಕಾಲ ಬೆಳಿಗ್ಗೆ ಸಾಯಂಕಾಲ ಏನಂದ್ರ ಬರೀ ಕುಡಿಯೋದು ತಿನ್ನೋದು ಶಾಲೆ ಒಳಗ ಹಾಕೋದು.
ಹ್ಮ್ ಹ್ಮ್
ಸಾಯಂಕಾಲ ಏಳು ಗಂಟೆ ಆತಂದ್ರ ಶಾಲೆ ಒಳಗ ಅದು ಬರೀ ಶಾಲೆ ಬೆಳಿಗ್ಗೆ ಶಾಲೆ ಮಕ್ಳು ಬಡ್ದು ಕಸ ಬಳ್ದು ಹಾಕ್ತಾರೆ.
ಹ್ಮ್ ಹ್ಮ್ okay
ಇದು ನೀವು.
okay sir, Edens News ಜೊತೆಗೆ ಮಾತನಾಡಿದ್ದಕ್ಕೆ ಧನ್ಯವಾದಗಳು. ಎಸ್, ಗ್ರಾಮಸ್ಥರು ಕೂಡ ಹೇಳ್ತಾ ಇದ್ರು, ಜಿಲ್ಲೆ ಗ್ರಾಮದಲ್ಲಿ ಶಾಲೆ ಮುಗಿದ ನಂತರ ಅಕ್ರಮ ಮದ್ಯದ ಒಂದು ತಾಣವಾಗ್ಬಿಟ್ಟಿದೆ, ಮಾರಾಟದ ತಾಣವಾಗ್ಬಿಟ್ಟಿದೆ, ಅಲ್ಲೂ ಕೂಡ ಕುಡಿತಾರೆ, ಅಲ್ಲೂ ಕೂಡ ಈ ಒಂದು ಅಕ್ರಮ ಚಟುವಟಿಕೆಗಳು ನಡೀತಾ ಇದೆ. ಗ್ರಾಮದ ಪ್ರಾವಿಷನ್ ಸ್ಟೋರ್ ಅಲ್ಲ ಅದು, ಬಾರ್ ಅಂತ ಹೇಳ್ಬಿಟ್ಟು ಸ್ಥಳೀಯರು ಗ್ರಾಮಸ್ಥರು ಕುಬೇರ್ ಅನ್ನೋರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ರು. ಈಡನ್ಸ್ ನ್ಯೂಸ್ ಜೊತೆಗೆ ಮಾತನಾಡ್ತಾ ಗ್ರಾಮದ ಪ್ರಾವಿಷನ್ ಸ್ಟೋರ್ಗಳಲ್ಲೂ ಅಕ್ರಮ ಮಾರಾಟ ಮಾಡಲಾಗ್ತಾ ಇದೆ, ಅಧಿಕಾರಿಗಳು ಲಂಚವನ್ನ ಸ್ವೀಕರಿಸ್ತಾ ಇದ್ದಾರೆ, ಹೀಗಾಗಿ ಅವ್ರದ್ದೇ ಒಂದು ಹಾವಳಿ ಆಗ್ಬಿಟ್ಟಿದೆ ಗ್ರಾಮದಲ್ಲಿ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ರು. ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ತಾಲೂಕಿನಲ್ಲಿ ಒಂದು ಘಟನೆ ನಡೆದಿರುವಂತಹದ್ದು.
ದೇವಸ್ಥಾನ, ಹಾಸ್ಟೆಲ್ಗಳಲ್ಲೇ ಮದ್ಯದ ತಾಣವಾಗಿದೆ. ಗ್ರಾಮದ ಪ್ರಾವಿಜನ್ ಸ್ಟೋರ್ಗಳಲ್ಲೂ ಸಿಗ್ತಾ ಇದೆ ಅಕ್ರಮ ಮದ್ಯ. ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ತಾಲೂಕಿನ ಮಲ್ಲಾಪುರ ಗ್ರಾಮದಲ್ಲಿ ಈ ಒಂದು ಘಟನೆ ನಡೆದಿರುವಂತದ್ದು. ಎಲ್ಲ ಗೊತ್ತಿದ್ರು ಕೂಡ ಅಧಿಕಾರಿಗಳು, ಅಬಕಾರಿಯ ಇಲಾಖೆಯ ಅಧಿಕಾರಿಗಳು ಕಣ್ಮುಚ್ಚಿ ಕುಳಿತಿದ್ದಾರೆ. ಅಕ್ರಮ ಮದ್ಯ ಮಾರಾಟ ವಿರುದ್ಧ ಇದೀಗ ಗ್ರಾಮಸ್ಥರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಅಕ್ರಮ ಮದ್ಯ ಮಾರಾಟ ಗೊತ್ತಿದ್ರು ಮೌನಕ್ಕೆ ಶರಣಾಗಿದ್ದಾರೆ ಅಧಿಕಾರಿಗಳು ಅಂತ ಮಲ್ಲಾಪುರ ಕಿಡಿಕಾರ್ತಿದ್ದಾರೆ. ಅಕ್ರಮ ಮದ್ಯಕ್ಕೆ ಕಡಿವಾಣ ಹಾಕ್ಲೇಬೇಕು ಅಂತ ಯುವಕರು ಆಗ್ರಹಿಸಿದ್ದಾರೆ.
ಕ್ರ್ಯಾಶ್ ಕೋರ್ಸ್ ಅಂದರೆ ಒಂದು ಅಲ್ಪಾವಧಿ ಕೋರ್ಸು ಸರ್, ಇದು ಶಾರ್ಟ್ ಟರ್ಮ್ ಕೋರ್ಸ್ ಅಂತ ಕರಿತೀವಿ ಈ ಕೋರ್ಸ್ನ. ತರ್ಟಿ ಡೇಸಿಂದ ಫಾರ್ಟಿ ಫೈವ್ ಡೇಸು ಇರುತ್ತೆ ಕ್ರ್ಯಾಶ್ ಕೋರ್ಸು. ಬೆಳಗ್ಗೆ ಎಂಟರಿಂದ ಸಾಯಂಕಾಲ ಎಂಟು ಗಂಟೆವರೆಗೂ ಕೋಚಿಂಗ್ ವ್ಯವಸ್ಥೆ ಇರುತ್ತೆ. ಪ್ರತಿ ಸಬ್ಜೆಕ್ಟು ಅಂದರೆ ಫಿಸಿಕ್ಸ್, ಕೆಮಿಸ್ಟ್ರಿ, ಬಾಟ್ನಿ, ಝುವಾಲಜಿ ಪ್ರತಿ ಸಬ್ಜೆಕ್ಟು ಕೂಡ one and half hour teaching ಮಾಡ್ತೀವಿ, ನೈಂಟಿ ಮಿನಿಟ್ಸು. ಮತ್ತು ಡೈಲಿ ಟೆಸ್ಟು ಕೂಡ ನಾವು ಕಂಡಕ್ಟ್ ಮಾಡ್ತೀವಿ ಪ್ರತಿದಿನನೂ. ಎಕ್ಸೆಲ್ ಅಕಾಡೆಮಿಯಿಂದ ನಾವು ಏನು ಮಾಡ್ತೀವಿ, ಕಾನ್ಸೆಪ್ಟ್ ಮಾತ್ರನೇ ಹೇಳ್ಕೊಡ್ತೀವಿ. ನೀಟಿಗೆ ಬರೋ ಕಾನ್ಸೆಪ್ಟು, ಸಿ ಇ ಟಿಗೆ ಬರೋ ಕಾನ್ಸೆಪ್ಟೇ ಹೇಳ್ಕೊಡ್ತೀವಿ ಆ ನಲ್ವತ್ತೈದು ದಿನದಲ್ಲಿ. ಅನ್ವಾಂಟೆಡ್ ಅವ್ರಿಗೆ ಚಾಪ್ಟರ್ಸ್ನ ನಾವೇನು ಅವ್ರಿಗೆ ನಾವು ಓದಿಸಲ್ಲ. ಸೊ ಅದರಿಂದ ಏನಾಗುತ್ತೆ, ನಲ್ವತ್ತೈದು ದಿನದಲ್ಲಿ ಸಕ್ಸಸ್ ರೇಟು ಜಾಸ್ತಿ ಆಗುತ್ತೆ. ಯಾರು ಸಿಂಗಲ್ ಪೇರೆಂಟ್ಸ್ ಇದ್ದಾರೆ ಅಂಥ ಒಂದು ಮಕ್ಕಳಿಗೆ ನಾವು ಖಂಡಿತ ನಾವು ಫೀಸಸ್ಸಲ್ಲಿ ರಿಯಾಯಿತಿ ಇರುತ್ತೆ. ಆ ಒಂದು ಮಕ್ಕಳಿಗೆ ಖಂಡಿತ ನಾವು ಫೀಸಸ್ಸಲ್ಲಿ ಮತ್ತು ಮೆರಿಟೋರಿಯಸ್ ಮಕ್ಕಳಿಗೆ ನಾವು ಫೀಸಸ್ಸಲ್ಲಿ ರಿಯಾಯಿತಿ ಕೊಡ್ತೀವಿ. ನಿಮ್ಮ ತಂದೆ ತಾಯಿ ಏನು ಆಸೆ ಇಟ್ಕೊಂಡಿರ್ತಾರೋ ಆ ಆಸೆ ಪ್ರಕಾರ ನೀವು ಕೂಡ ಕೈ ಜೋಡಿಸ್ಬೇಕಾಗತ್ತೆ. ನಾವು ಕೂಡ ನಮ್ಮ ಫ್ಯಾಕಲ್ಟೀಸಿಂದ ನಮ್ಮ ಕಡೆಯಿಂದ ಒಳ್ಳೆ ಒಂದು ಕೋಚಿಂಗ್ ಕೊಟ್ಟು ನಿಮ್ಮನ್ನ ನಾವು ಒಳ್ಳೆ ರ್ಯಾಂಕ್ ತೆಗ್ಸೋಕ್ಕೆ ನಾವು ಕೂಡ ನಿಮ್ಮ ಜೊತೆ ನಾವು ಇರ್ತೀವಿ.